ಪಾಂಡವಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿಯಲ್ಲಿ ಟಿಎಪಿಸಿಎಂಎಸ್ ಕಳೆದ ಐದು ವರ್ಷಗಳಿಂದ ನಡೆದಿರುವ ಎಲ್ಲ ಅವ್ಯವಹಾರಗಳನ್ನು ಸಿಒಡಿ ತನಿಖೆಗೆ ಒಪ್ಪಿಸಲು ಮಹಾಸಭೆಯು ಸರ್ವಾನುಮತದಿಂದ ತೀರ್ಮಾನಿಸಿತು. ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಸಂಘದ ಅಧ್ಯಕ್ಷ ಡಿ ಶ್ರೀನಿವಾಸ್ ವಾಸು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರಸಕ್ತ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಷೇರುದಾರ ಸದಸ್ಯರು ಒಕ್ಕೊರಲಿನಿಂದ ದನಿ ಎತ್ತಿದರಲ್ಲದೆ ತನಿಖೆಗೆ ಒಳಪಡಿಸಲು ನಿರ್ಣಯ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಈ ಹಿನ್ನೆಲೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಟಿಎಪಿಸಿಎಂಎಸ್ನ ಎಲ್ಲ ಮಾರಾಟ ಕೇಂದ್ರಗಳಲ್ಲಿ ಸಮರ್ಪಕವಾಗಿ ನಿರ್ವಹಣೆ ಮಾಡಿಲ್ಲ. ಪೆಟ್ರೋಲ್ ಬಂಕ್, ಗೊಬ್ಬರ ಶಾಖೆ, ವಾಣಿಜ್ಯ ಮಳಿಗೆ ಸೇರಿದಂತೆ ಇನ್ನಿತರ ಶಾಖೆಗಳಲ್ಲಿ ಅವ್ಯವಹಾರ ನಡೆದಿರುವುದು ಕಂಡುಬಂದಿರುತ್ತದೆ ಎಂದು ಆರೋಪಿಸಿದರು. ಪರಿಪೂರ್ಣ ಮಾಹಿತಿ ನೀಡಲು ಸಂಘದ ಪ್ರಭಾರ ಸಿಇಒ ನವೀನ್ ಹಾಗೂ ಅಧ್ಯಕ್ಷ ಡಿ ಶ್ರೀನಿವಾಸ್ ಅವರು ವಿಫಲರಾಗಿದ್ದಾರೆ. ಸಭೆಯಲ್ಲಿ ಷೇರುದಾರರ ಸದಸ್ಯರು ಪ್ರಸ್ತಾಪಿಸಿದ ಹಲವು ವಿಷಯಗಳಿಗೆ ಸಮರ್ಪಕ ಉತ್ತರ ನೀಡದೆ ಹಾರಿಕೆಯ ಉತ್ತರ ನೀಡುತ್ತಿದ್ದಾರೆ. ಹೀಗಾಗಿ ನಿಯಮ ಸಿಕ್ಸ್ಟಿ ಫೋರ್ ಮತ್ತು ಸಿಒಡಿ ತನಿಖೆಗೆ ಒಳಪಡಿಸಬೇಕು ಎಂದು ಷೇರುದಾರರ ಸದಸ್ಯರಾದ H N Manjunath, Mahadevegowda, Balagangadhar, Harvalli Paramesh, H K Janardhan, Hirimarali Ravikumar, R Chennakeshav ಅವರು ನಿರ್ಣಯ ಮಂಡಿಸಿದರು. ಇದನ್ನು ಮಹಾಸಭೆಯು ಸರ್ವಾನುಮತದಿಂದ ಅಂಗೀಕರಿಸಿತು. ಪೆಟ್ರೋಲ್ ಬಂಕ್ನಿಂದ ವಾರ್ಷಿಕ ಆದಾಯ ಕೇವಲ ತೊಂಬತ್ತ ಮೂರು ಸಾವಿರ ರು ಎಂದು ಹೇಳುತ್ತಿದ್ದೀರಿ. ನೂತನವಾಗಿ ನಿರ್ಮಿಸಿರುವ ವಾಣಿಜ್ಯ ಮಳಿಗೆ ಮತ್ತು ಕಲ್ಯಾಣ ಮಂಟಪದ ಅಡಿಗೆ ಮನೆ ನಿರ್ಮಾಣ ಕಾಮಗಾರಿಯಲ್ಲಿ ಅವ್ಯವಹಾರ ನಡೆದಿದೆ. ತಿಂಗಳುಗಟ್ಟಲೆ ಸಂಘದ ಕ್ಯಾಶ್ ಬುಕ್ ನಿರ್ವಹಣೆ ಮಾಡಿಲ್ಲದಿರುವುದನ್ನು ಸ್ವತಃ ಸಂಘದ ಸಿಇಒ ಒಪ್ಪಿಕೊಂಡಿದ್ದಾರೆ. ಹೀಗಾಗಿ ಸಿಇಒ ಅವರನ್ನು ಬದಲಾವಣೆ ಮಾಡಬೇಕು. ಅಲ್ಲದೆ ಇಂದಿನ ಆಡಳಿತ ಮಂಡಳಿಯು ನೈತಿಕತೆ ಹೊತ್ತು ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸಬಾರದು ಎಂದು ಷೇರುದಾರರ ಸದಸ್ಯರಾದ ಸಿದ್ದಲಿಂಗೇಗೌಡ, ಪಿಎಸ್ ಜಗದೀಶ್, ಸಂಬುನಳ್ಳಿ ಕಾಳೇಗೌಡ, ಚಿಕ್ಕಾಡೆ ಮಹೇಶ್, ಕೆ ಕುಬೇರ, ಹರವು ಪ್ರಕಾಶ್ ಅವರು ಆಗ್ರಹಿಸಿದರು. ಸಭೆಯು ಚಪ್ಪಾಳೆ ತಟ್ಟಿ ಬೆಂಬಲ ಸೂಚಿಸಿತು. ಸಂಘದ ಉಪಾಧ್ಯಕ್ಷೆ ತಿಬ್ಬಮ್ಮ, ನಿರ್ದೇಶಕರಾದ Ramakrishnegowda, C M Srikanth, Malathi, H N Chittibabu, V Bettaswamygowda ಸೇರಿದಂತೆ ಇತರರಿದ್ದರು.
ಆಮೇಲೆ ಟ್ವೆಂಟಿ ಏಯ್ಟಲ್ಲಿ ನಾಲ್ಕು ಲಕ್ಷ ಅಮೌಂಟ್ ಅದು ಚೀಟಿ ಹಾಕಿರ್ತಾರೆ, ಅದು ಅಮೌಂಟ್ ಬಂದಿರಲಿಲ್ಲ, ಅದಕ್ಕೆ ಅಷ್ಟು ಕ್ಯಾಶ್ ನಿಲ್ಲಿಸಿದ್ರು.
ಯಾವ ನಾಲ್ಕು ಲಕ್ಷ?
ಯಾರು ನಾಲ್ಕು ಲಕ್ಷ? ಬೆಟ್ಟೆಗೌಡರು.
ಈಗ ಸಭೆಗೆ ಸಭೆಗೆ ಏನಂತ ಮಾಹಿತಿ ಕೊಟ್ಟರು ಅದು ಹೇಳಿ.
ಅಮೌಂಟ್ ಬರುತ್ತೆ, ಕ್ಯಾಶ್
ಸಭೆಗೆ ಏನಂತ ಮಾಹಿತಿ
ಅಮೌಂಟ್
ಯಾವ್ದಕ್ಕೆ?
ಮಾಮೂಲಿ ಅವರು ಒಬ್ರದ್ದು ವ್ಯತ್ಯಾಸ ಬಂತು ಮತ್ತೆ ಅವ್ರ ವೈಯಕ್ತಿಕ
ವೈಯಕ್ತಿಕ
ವೈಯಕ್ತಿಕ ಮತ್ತೆ.
ಆಗ್ಲೇ ಕೊಟ್ಟಿದ್ದೀನಿ ಹೇಳಿದ್ರೆ ಸರ್, ಹೇಳಿ ದಯಮಾಡಿ.
ಒಂದು ಕ್ಯಾಶ್ ಬುಕ್ ಬರೀತಾರೆ ಅಂದ್ರೆ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಿ ನೀವು?
ಬಂದಿಲ್ಲ ಅಂದ್ಬಿಟ್ಟು ಕ್ಯಾಶ್ ಬುಕ್ ಬರ್ತಿಲ್ವಂತೆ.
ಅಧ್ಯಕ್ಷರೇ, ಅಣ್ಣ ಮೈಕ್ ಇಟ್ಕೊಂಡಾಗ ಅಂದ್ರ ಈಗ ಹೇಳಿ ಮತ್ತೆ ಒಂದೊಂದು ದಿನ ಕ್ಯಾಶ್ ಬುಕ್ ಬರ್ತೀರಾ ಬರ್ತೀರಾ ಹೇಳಿ ಮತ್ತೆ ಹೇಳಿ ಅಧ್ಯಕ್ಷರೇ, ನೀವು ಯಾವ ರೀತಿ ನೋಡ್ಕೊಂಡಿದ್ದೀರಿ ಹೇಳಿ.
ಯಾವ ನಾಲ್ಕು ಲಕ್ಷ ಪ್ರಭಾ ಹೇಳ್ತಾರೆ ಕ್ಯಾಶ್ ಇರೋದು, ನಾಲ್ಕು ಲಕ್ಷ ಬಟ್ಟೆ ಹೊಡೆದು ಅಮೌಂಟ್ ಬಂದಿಲ್ಲ, ಅದಕ್ಕೆ ನಾನು ಬರ್ದಿಲ್ಲ ಕ್ಯಾಶ್ ಬುಕ್ ಅಂತ ಹೇಳ್ತಾರೆ. ನಾಲ್ಕು ಲಕ್ಷ ಯಾವ್ದು ನೀವು ಹೇಳ್ತೀರಾ, ಅವ್ರು ಹೇಳ್ತಾರೆ, ಯಾರು? ನನ್ನ ಹತ್ರ ನಾಲ್ಕು ಲಕ್ಷ ಇದೆ. ನಾಲ್ಕು- ಅದಕ್ಕೆ ಕ್ಯಾಶ್ ಬುಕ್ ಬರ್ತಿಲ್ಲ ಅಂತ ಕ್ಯಾಶ್ ಹೇಳ್ತವ್ರೆ. ಹೇಳಿ, ನೀವು ಹೇಳ್ಬೋದು.
ಯಾಕೆ ಬರ್ತಿಲ್ಲ ಅಂತ ಬಂದಿದ್ಮೇಲೆ ಯಾಕೆ ಹೇಳ್ತಾ ಇದ್ದೀರಾ? ಯಾರು ಈಸ್ಕೊಂಡಿದ್ರೇನಪ್ಪ?
ನಾಲ್ಕು ಲಕ್ಷ ಬರ್ತಿದ್ದಾನೆ, ಒಂದೇ ಕ್ಯಾಶ್ ಬುಕ್ ಬರ್ಬೇಕಾಗ್ತದೆ ನೀವು. ಯಾಕೆ ಬರ್ತಿಲ್ಲ? ಎಲ್ಲ ಇವೆಲ್ಲ ಸರಿಯಾದಲ್ಲ ಲೆಕ್ಕಾಚಾರ. ಅಣ್ಣ, ಆಯ್ತು ಬಿಡಿ, ನವೀನ್ ಸಾಕೆ ಶಿವ
ಬಂದೈತೆ, ಯಾರ ಹತ್ರ ಐತೆ ದುಡ್ಡು?
ಸುಮಾರು ನಿಮಗೆ ರಾಜೀನಾಮೆ ಕೊಟ್ಟರೆ ಅಣ್ಣ, ಇದು ಮಾತಾಡಪ್ಪ. ಇದು ಮಾತಾಡಪ್ಪ. ಅಣ್ಣ, ಸಾಕು ಈಗ ನವೀನ ಸಿಒ ಮಾಡಿದ್ರೆ ಸಾಕು. ಒಂದು ಹುಡುಗಿ ಮೇಡಮ್ ಅವ್ರು ಆಗಲಿ ಸಿಒ ನವೀನ ಸಾಕು ಎಳಿಗೆ
ಈಗ ಈಗ ಅವ್ರ ಸತ್ಯ ಹೇಳೋದಂತಿದ್ರೆ ಈಗ ನಿಮ್ಗೆ ಹೇಳಿ ನಮ್ಗೆ ಹೇಳಿ ಏನು ಗೊತ್ತಾಗಿತ್ತು? ಅವ್ರ ಸೈನ್ ಅವರೇನೋ ಬಿಲ್ ಬುಕ್ನ ದುಡ್ಡು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಬರ್ದಿಲ್ಲ ಅಂತ ಹೇಳೋದು. ದುಡ್ಡು ಬಂದೈತೆ ಅಂತ ನೀವು ಹೇಳಿದ್ರಿ, ದುಡ್ಡು ಏನು ನಿಮ್ದು ಆಯ್ತಾ? ನಿಮ್ ಸ್ವ- ನಿಮ್ ಸ್ವಂತ ನಿಮ್ಮ ಹತ್ರ?
ಅದು ಅಮೌಂಟ್ ಟ್ವೆಂಟಿ ಏಯ್ಟ್ ಎಲ್ಲ ರಸೀದಿ ಹಾಕಿರೋದು. ಅಮೌಂಟ್ ಬಂದಿಲ್ಲ,
ಓ, ರಸೀದಿ ಹಾಕಿದ್ದು. ಹಾ, ರಸೀದಿ ಹಾಕಿ ಅಮೌಂಟ್ ಬಂದಿಲ್ವಾ? ಹಾ, ಹೌದು ಅಂತವ್ರೆ. ಎಸ್ ಎಸ್ ರಸೀದಿ ಹಾಕಿದ್ರೆ ದುಡ್ಡು ಬಂದ- ಮುಖ್ಯವಾಗಿ ಅಧ್ಯಕ್ಷ ಅಧ್ಯಕ್ಷ ಈಗ ನೀವೇ ಆಕ್ಷನ್ ತಗೊಳ್ಬೇಕು. ಇದು ಸರಿ ಬಂದಾಗ ಇದು ಸರಿ ಬಂದ ಶ್ರೀಕಂಠಣ್ಣ, ಇದಿದೆ ಇದು ಹೋದ್ ಸರಿ ಇದೇ ಕಷ್ಟಪಟ್ಟು ಆ ಸಿನಿಮಾ ಬೇಡ ಅಂದ್ಬಿಟ್ಟು ಮಾಡೋದು. ಮಹಾಸಭೆ ಕೇಳ್ಕೊಂಡು ಈಗ ಅಷ್ಟೇ ಅದು ಮಾತಾಡಿ ಫೈನ್ ಮಾಡಿರೋದು.
ಅಣ್ಣ, ಅಂಗೀಕಾರ ಮಾಡೋಣ. ಸಿಒ ಕೆಳಗಡೆ ಇರಲಿ, ಪ್ರಭಾ ಮೇಡಮ್ ಸಿಒ ಮಾಡಿ ಸರ್.
ಏನ್ ಕುತ್ಕೊಂಡಿರೋಂಥ ಆಡಳಿತ ಮಂಡಳಿಗ ನಿಮ್ಮ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಆಯ್ಕೆ ಮಾಡಬೇಕು. ನೀವು ಯಾರು ಆಸ್ತಿ ಕಾಯರೇ ಇಲ್ವಲ್ಲ, ನೀವು ಅವ್ರ ಜೊತೆ ಸೇರ್ಕೊಂಡಿದ್ದೀರಲ್ಲ ನೀವು.
ದಯಮಾಡಿ ನಮ್ಮ ತಾಲೂಕಿನಲ್ಲಿ ಕೋಆಪರೇಟಿವ್ ಬೆಳಿಬೇಕು ಅಂದ್ರೆ ಇಂಥ ಅಲ್ಕ ಕೆಲಸ ಮಾಡಿದವ್ರನ್ನ ಸಸ್ಪೆಂಡ್ ಆಗಬೇಕು. ಸರ್ವಾನುಮತದಿಂದ ಜನಗಳನ್ನು ಒಪ್ಪಿಗೆ ಆಗ್ಬೇಕು. ಇವರು ಯಾರ್ಯಾರ ಹಿತಕ್ಕೋಸ್ಕರ ಅಥವಾ ಅವ್ರ ಹಿತಕ್ಕೋಸ್ಕರ ಮಾಡೋ ಅಲ್ಕ ಕೆಲಸಕ್ಕೆ ಇಡೀ ವಾರ್ತಾ ಮಂಡಳಿ ತಲೆ ತಗ್ಗಿಸ್ಬೇಕು, ಇಡೀ ತಾಲೂಕಲ್ಲಿ ಎಲ್ಲಾ ಸೆಕ್ರೆಟರಿಗಳು ನಾವು ಕೆಲಸ ಮಾಡುವಂತ ಒಂದು ಅಭಿಪ್ರಾಯ ಬರ್ತಾರೆ. ದಯಮಾಡಿ ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಅಭಿಪ್ರಾಯ.
ಆದ್ರಿಂದ ಈ ಬರೋ ಎಲೆಕ್ಷನ್ಗೆ ಇವರು ನಿಲ್ಲಕ್ ಅರ್ಹರು. ಇವ್ರು ಇರ್ತಕ್ಕಂಥ ನಿರ್ದೇಶಕರು ಒಬ್ರು ಓಟ್ ಇವ್ರು ಇರ್ತಕ್ಕಂಥ ಒಬ್ಬರು ಇವ್ರಿಗೆ ಓಟೆ ಕೊಡಂಗಿಲ್ಲ ನಾವು. ಯಾಕೆ ಅಸಮರ್ಥರು? ನಾವೇನೇ ಕೇಳಿದ್ರು ಸುಮ್ಮನೆ ಕೂತಿರ್ತಾರೆ ಇವರು.
ದಯಮಾಡಿ ಸಿದ್ಲಿಂಗಣ್ಣ, ದಯಮಾಡಿ ಮಾತಾಡಿ. ಚುನಾವಣೆ ಸಬ್ಜೆಕ್ಟ್ ಮಾತಾಡಿ.
ಯಾಕೆ ಮಾತಾಡ್ಬಾರ್ದು? ಚುನಾವಣೆ ವಿಚಾರ ಮಾತಾಡ್ತಾರೆ ಒಂದೇ.
ನಮ್ಮ ಸಿದ್ಲಿಂಗಣ್ಣ ಹೇಳಿದ್ದು ನಿಜ. ನಿಮ್ಮನ್ನೆಲ್ಲ ನಂಬಿಟ್ಟು ನಾವು ಏನೋ ನಮ್ಮ ರೈತ ಸಂಸ್ಥೆನ ಉಳಿಸ್ತಾರೆ ಅಂತ ನಾವು ಭರವಸೆ ಇಟ್ಕೊಂಡಿದ್ರೆ, ನೀವು ಅಸಮರ್ಪಕವಾಗಿ ಉತ್ತರ ಕೊಟ್ರೆ ಅಧ್ಯಕ್ಷರು ಅಸಮರ್ಪಕವಾಗಿ ಉತ್ತರ ಕೊಡ್ತಾರೆ. ಸಿಇಒ ಅವ್ನಿಗೇನು ಎಷ್ಟು ಸಂಬಳ ಏನು ಉದುರ್ತದ? ಯಾರಿಗಾರು ಕೊಟ್ರಿ, ನಿಮ್ಗೆ ಯಾಕ್ರಿ ಕೋಪ? ಸಿದ್ಲಿಂಗಣ್ಣ ಹೇಳೋದು ಸರಿ, ನೀವ್ಯಾರು ಸಮರ್ಥವಾಗಿ ಕೆಲಸ ಮಾಡಿಲ್ಲ. ನೀವು ಸಮರ್ಥವಾಗಿ ಮಾಡಿದ್ರೆ ಸಮರ್ಥವಾಗಿ ಉತ್ತರ ಕೊಡ್ತಿದ್ರಿ, ಸಮರ್ಥವಾಗಿ ಉತ್ತರ ಕೊಡ್ತಿದ್ರಿ ನೀವು. ಯಾರವನು ಲೆಕ್ಕಕ್ಕೆ ಬಂದ ಇರೋ ಸಿ ಸಿ ಒನ್ ಮನಿಕಂಡು ನೀವು ಉತ್ತರ ಕೊಡುತ್ತ ಆ ಹೆಣ್ಮಗ ಬಂದು ಹೇಳ್ತು. ಅದು ನೀವು ಯಾರೇ ಪರಿಶೀಲನೆ ಮಾಡಿದ್ರು ದುಡ್ಡು ಹೆಂಗೆ ಹತ್ತು ಲಕ್ಷ ರೂಪಾಯಿ ಅವನು ಬಂದಿರೋದನ್ನ ಬಂದಿರೋದನ್ನ ಬಂದಿಲ್ಲ ಅಂತಾರೆ. ಏನಕ್ಕಂತಾರೆ? ಇವೆಲ್ಲ ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಇದೆ ನಿಮ್ಮಲ್ಲಿ ಆಡಳಿತ ಮಂಡಳಿಯಲ್ಲಿ ಮತ್ತೆ ಆ ಜೀವನಲ್ಲಿ ಇಲ್ಲಿ ಆಗು ಹೋಗುಗಳಿಗೆಲ್ಲ ನೀವೇ ಜವಾಬ್ದಾರರು. ನೀವೆಲ್ಲರೂ ಸಂಪೂರ್ಣ ಹೊಣೆ ಕೊಡ್ಬೇಕು. ಬರೀ ಈ ತರ ನೀವು ಗೂಢಾಂತಿ ಉತ್ತರ ಕೊಟ್ರೆ ಪ್ರಯೋಜನ ಇಲ್ಲ. ಈಗ ನನ್ನ ಸ್ನೇಹಿತರು ಕೇಳಿದ್ರು ರವಿಯವರು, ನೀವು ಕಾಂಟ್ರಾಕ್ಟರ್, ಡಾಕ್ಟರ್ ಕಾಂಟ್ರಾಕ್ಟರಪ್ಪ, ಎಲ್ಲೆಲ್ಲ ಮಾಡ್ತೀವಿ, ಮಂಗಳೂರು ಬೆಂಗಳೂರೆಲ್ಲ, ಯಾಕೆ ನಮ್ಮ ಸೊಸೈಟಿ ಇದನ್ನೇ ಮಾಡಿ ಉಳಿಸ್ಬಾರ್ದಾಗಿತ್ತು? ನಿಮ್ಮಲ್ಲಿ ಇಲ್ಲ, ಉತ್ತರ ಕೊಡೋದು ನಿಮ್ಗೆ ತಾಕತ್ತಿಲ್ಲ. ಆಮೇಲೆ ಕೆಲವ್ರಿಗೆ ಗೊತ್ತಿಲ್ಲ ಅಲ್ಲಿ ಯಾರೋ ಎಲೆಕ್ಟೆಡ್ ಅವ್ರಿಗೆ. ಈಗ ಅವ್ರಿಗೆಲ್ಲ ಕೂರಿಸ್ಕೊಂಡಿದ್ದೀರಿ, ಅವ್ರಿಗೇನ್ ಗೊತ್ತು ಪಾಪ, ಸೈನ್ ಹಾಕ್ತಾರೆ ಹೋಗ್ತಾರೆ. ಎಲ್ಲ ಅನುಭವಸ್ಥರು, ಗಂಗಸ್ವಾಮಿ ಅವ್ರ ಅನುಭವಸ್ಥರು, ಅಣ್ಣ ಅವ್ರವ್ರೆ, ಅಣ್ಣ ಅವರು ತುಂಬಾ ಅನುಭವಸ್ಥರು ಅವರು. ನೀವೇ ಐದು ವರ್ಷ ಆಗ್ಬಿಟ್ಟು ನಮ್ಮ ಸಂಸ್ಥೆ ಒಂದು ಸ್ವಲ್ಪನೂ ಎಲ್ಲ ನಷ್ಟ ನಷ್ಟ ಅಂದ್ರೆ ಎಲ್ಲದರಲ್ಲೂ ಲಾಭ ಇದೆ, ಲೆಕ್ಕದಲ್ಲಿ ಮಾತ್ರ ನಷ್ಟ ಅಂತ ತೋರಿಸ್ತೀರಿ. ಆ ಹೋಗಿ ಬೇರೆ ಸಂಸ್ಥೆಗಳು ನೋಡಿ, ಕ್ಯಾಪ್ಟಡಿ ಆಗ್ಬೋದು, ಇನ್ನೊಂದಾಗ್ಬೋದು, ಅಥವಾ ಚಿನ್ಕುಳಿ ಆಗ್ಬೋದು, ನಮ್ಗಿಂತ
ಡೈರಿ ಎಂಟು ಲಕ್ಷ ಲಾಭ, ನೀವು ಎಂಟು ಲಕ್ಷ ಲಾಭ.
ಎಲ್ಲ ತಪ್ಪೆ.
ನೇರವಾಗಿ ಸಿ ಒ ಇಂದ ಹಿಡಿದು ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರು ಹೊಣೆಗಾರ. ಈ ನೈತಿಕ ಹೊಣೆ ನೀವು ಹೊತ್ಕೊಂಡು ನೀವೇನು ನಿಮ್ಮ ನಮ್ಮ ಸಿದ್ಧಲಿಂಗಣ್ಣ ಹೇಳ್ದಂಗೆ ಮತ್ತೆ ಅವ್ರು ಹೇಳಿದ್ರಲ್ಲ, ಅದಕ್ಕೆ ನೀವು ಭಾಗಿಯಾಗ್ಬೇಕು.
ಈಗ ಬರ್ಕಂತವದೆ.
ಫೋನ್ ಮಾಡಿಲ್ಲ ಅಪ್ಪರ ಅದಕ್ಕೆ.
ವೈಯಕ್ತಿಕವಾಗಿ ಯಾರು ಹೇಳ್ತಾ ಇಲ್ಲ.
ಈಗ ಕೆಲವು ಸಂದರ್ಭದಲ್ಲಿ ಪೆಟ್ರೋಲ್ ಬಂಕಿಗೆ ಅಮೌಂಟ್ ಕೊರತೆ ಆಗಿರ್ತದೆ ಮತ್ತು ಕೊರತೆ ಆದಾಗ
ನಮ್ಮಲ್ಲಿ ಅಮೌಂಟ್ ಕೊರತೆ ಆದಾಗ ಅಧ್ಯಕ್ಷರನ್ನು ನಾವು ಅಮೌಂಟ್
ಗಂಗಣ್ಣ, ಗಂಗಣ್ಣ, ದಯಮಾಡಿ ಉತ್ತರ ಕೊಡೋಕೆ ಅವಕಾಶ ಕೊಡಿ.
ಗಂಗಣ್ಣ, ಗಂಗಣ್ಣ, ಒಂದು ಕೆಲಸ ಮಾಡಿ. ಒಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ. ನೋಡ್ರಪ್ಪ, ಯಾರು ಒಂದು ಕೆಲಸ ಮಾಡಿ. ಇಲ್ಲ, ಇದ್ರಲ್ಲಿ ಲೋಪದೋಷ.
ಅಮೌಂಟ್ ಕೊಡಿ ಅಂತ ಹತ್ತು ಲಕ್ಷ, ನಾಲ್ಕು ಲಕ್ಷ, ಮೂರು ಲಕ್ಷ ಎಲ್ಲವೂ ಪಡೆದಿದ್ದೀವಿ ಸಂಘಕ್ಕೆ ಪ್ರಾಮಾಣಿಕವಾಗಿ.
ಇನ್ನೊಬ್ಬ ದಾಖಲೆ ನೀನು ಮುಂಗಡ ಹಾಕಿಸ್ಕೋಬೇಕು ಅದನ್ನ. ಜಾಸ್ತಿ ಮುಂಗಡ ತಗೋಬೇಕು.
ಇದು ಸಾಮಾನ್ಯ ನೀವು ಹತ್ತು ಲಕ್ಷ ಕೊಡಿ, ಐದು ಲಕ್ಷ ಕೊಡಿ, ಅದನ್ನ ಮುಂಗಡ.
ಈಗ ಈಗ ರವಿ ಸರ್, ಈಗ ಒಂದು ನಿಮಿಷ, ಅವರು ಬಂದು ಸಿಗಾಕೊಂಡು ಒಂದು ಮಾತು ಹೇಳ್ತೀನಿ.
ಮಂಜುಣ್ಣ, ನಾನು
ಇಲ್ಲ ಇಲ್ಲ ಸರ್, ಇಲ್ಲ, ಹೇಳ್ತೀನಿ ಕೇಳಿ. ಇದು ಸರ್, ಇದು ಸೆಂಟ್ರಲ್ ಪರವಾಗಿಲ್ಲ, ಅವರು ಬಂದು ಸಿಗಾಕೊಂಡ್ರು. ಒಂದು ನಿಮಿಷ, ನಿಮ್ಗೆ ಮಾತಾಡಿ ಮಾತಾಡಿ.
ಒಂದು ನಿಮಿಷ, ಒಂದು ನಿಮಿಷ. ಉತ್ತರ ಕೊಡೋಕೆ ಅವಕಾಶ ಮಾಡ್ಕೊಡಿ, ಅದ್ರಲ್ಲಿ ಏನಿಲ್ಲ.
ಹೇಳಿ ಹೇಳಿ ಅಧ್ಯಕ್ಷರೇ, ನೀವು ಹೇಳೋದಿದ್ರೆ ನೀವು ಸ್ಪಷ್ಟವಾಗಿ ಹೇಳ್ಬಿಡಿ. ನೀವು ಹೇಳ್ತೀರಿ ಬಿಡ್ತೀರಿ, ಅವ್ರು ಹೇಳಿ ಹೇಳ್ತೀರಿ.
ದುಡ್ಡು ಶಾರ್ಟೇಜ್ ಅಂತ ನಮ್ಗೆ ಹೇಳೋರು ಯಾರೋ ಸೆಕ್ರೆಟರಿ ಅವ್ರು ಹೇಳೋದು, ಕನ್ಸಲ್ಟ್ ಹೇಳೋ ಮುಂದೆ ಪಾಪ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಈ ತರ ಅಲ್ಲ, ಈ ತರ ಒಂದ್ ಎರಡು ನಿಮಿಷ ನೋಡಿ.
ಆ ಪೂರ್ಣ ಮಾತಾಡೋರು ದಯವಿಟ್ಟು ಒಂದು ಕೆಲಸ ಮಾಡಿ, ಆಮೇಲೆ ಅಧ್ಯಕ್ಷ ಕೂತು
ಡಿ ಡಿಗೆ ಇನ್ನೊಂದಕ್ಕೆ ಸ್ವಲ್ಪ ದುಡ್ಡು ಶಾರ್ಟೇಜ್ ಆದಾಗ ದುಡ್ಡನ್ನ ಬರ್ಸಿ ಆ ಪೆಟ್ರೋಲ್ ತರಿಸೋಷ್ಟು ಸಂಸ್ಥೆ ಬಡತನದಲ್ಲಿಲ್ಲ, ಅದಂತೂ ಒಪ್ಕೋತೀನಿ ಸತ್ಯ. ನಮ್ಮ ಉದ್ದೇಶ ಏನಿತ್ತು, ಈಗ ಐದು ಲಕ್ಷ ಹತ್ತು ಲಕ್ಷ ಸಿ ಸಿ ತೆಗೆದಾಗ ಅಲ್ಲಿಗೆ ಬಡ್ಡಿ ಬೀಳ್ತಿತ್ತು. ಸಿ ಸಿ ಲೋನಲ್ಲಿ, ಓಡಿ ಲೋನಲ್ಲಿ ನಾವು ದುಡ್ಡನ್ನ ಸಂಸ್ಥೆಗೆ ತ- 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 ದುಡ್ಡು ತೆಗಿಬೇಕಾದ್ರೆ ಸ್ವಲ್ಪ ಬಡ್ಡಿ ಬೀಳ್ತದೆ ಅಂತೇಳಿ ನಾನೇನ್ ಮಾಡಿದೆ, ಎರಡು ದಿವಸ ಮೂರು ದಿವಸ ನಾಲ್ಕು ದಿವಸಕ್ಕೆ ನಮ್ಮ ಬಂಕಲ್ಲಿ ದುಡ್ಡು ಇರ್ತದೆ, ಬೇಕಾದ್ರೆ ಈಸ್ಕೊಳ್ರಪ್ಪ ಅಂತೇಳಿ ಐದು ಲಕ್ಷ ಹತ್ತು ಲಕ್ಷ ನಮ್ದು ಡಿ ಡಿ ಅವಶ್ಯಕತೆ ಇಲ್ದೋದಾಗ ಪೆಟ್ರೋಲ್ ಬಂಕ್ ಶಾಖೆಗೆ ನಾವು ಕ್ಯಾಶ್ ಕೊಡ್ತಿದ್ದು ಸತ್ಯ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ದುಡ್ಡನ್ನ ವಾಪಸ್ ಕೊಟ್ಟ ಅದು ಏನು ನನ್ನ ಬ್ಯಾಂಕ್ ಒಂದ್ ನಿಮಿಷ ಪೂರ್ತಿ ಮಾಡಕ್ಕೆ
ಈಗ ಅವ್ರು ಮಾತಾಡೋದು ಸಿ ಓಕೆ ಮಾತಾಡ್ತಾರೆ. ಒಂದು ನಿಮಿಷ.
ಹಾ, ಅವರು ಹೇಳಿ ಆಮೇಲೆ ಅದನ್ನೇನು ನನ್ನ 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 ಬ್ಯಾಂಕ್ ಇನ್ಸ್ಟ್ರಕ್ಷನ್ಗೆ ನನ್ನ ಅಕೌಂಟ್ ಕಟ್ಸ್ಕೊಂಡು ಕಟ್ಸ್ಕೊಂಡು ನಮ್ ದುಡ್ಡನ್ನ ನಮ್ ದುಡ್ಡನ್ನ ನಮ್ಮ ಮನೆ ದುಡ್ಡನ್ನ ಕಟ್ಸ್ಕೊಂಡು ಅದನ್ನ ಬಳಸ್ಕೊತಿದ್ರು. ದುಡ್ಡು ಆದ್ರೆ ನಂಗೆ ವಾಪಸ್ ಕೊಡು. ಅಷ್ಟು ಬಿಟ್ರೆ ಯಾವತ್ತಾದ್ರೂ ಸಂಸ್ಥೆ ದುಡ್ಡನ್ನ ಒಂದ್ ರೂಪಾಯಿ ಅಲ್ಲ, ಒಂದ್ ಚಾಕ್ಲೇಟ್ ದುಡ್ಡು ನಾನು ಕೇಳಿ ಕೇಳಿ ಒಂದ್ ನಿಮಿಷ. ದೇವರನ್ನ ದೇವರನ್ನ ಹತ್ತು ಲಕ್ಷ ದೇವರ ಕೇಳಿ ಹೇಳಪ್ಪ, ಸತ್ಯ ಹೇಳಪ್ಪ.
ಈಗ ರವಿ ಮುಂದೆ ಬರಬೇಕು. ರವಿ ರವಿ
ಒಂದ್- ಏ, ಇಲ್ಲ, ದೇವರನ್ನ ದೇವರನ್ನೇ ನಮ್ ಕೇಳಿ, ನಮ್ ನಮ್ಮ ಮಂದೇವ್ರ ಸಾಕ್ಷಿಯಾಗಿ ಹೇಳ್ತಾರೆ, ನಮ್ಮ ಮಂದೇವ್ರ ಸಾಕ್ಷಿ.
ಒಂದು ನಿಮಿಷ.
ಏ, ಹೇಳ್ರಪ್ಪ, ಇರೋ ಸತ್ಯ ಹೇಳ್ರಪ್ಪ.
ಈಗ
ಆಕಾಶ್, ನಿಂಗೊಂಚೂರಪ್ಪ.
ಯಾರು ಈಗ ಒಂದು ಮಾತು, ಯಾರು ತಪ್ಪು ಸಿಗಾಕತ್ತೀರಿ? ಮಹಾಸಭೆಗೆ ಸುಪ್ರೀಮು ಬರೆದು ಮಾಡಿ. ಅದು ಯಾರು ಅಧ್ಯಕ್ಷ ಹೇಳ್ತಾರೆ? ಏ, ಯಾರು ಮಾತಾಡ್ತಾರೆ? ಏ, ರವಿ?
ಸರ್, ಬ್ಯಾಂಕಿಂಗ್ ಅಂದ್ರೆ ಬೇರೆ ಬ್ಯಾಂಕ್ ಅಲ್ಲ ಸರ್, ನಮ್ಮ ಸೊಸೈಟಿ ಬ್ಯಾಂಕಿಂಗ್ ಹೇಳ್ತಾ ಇರೋದು. ಅಣ್ಣ, ಐತೆ ಕೊಡ್ತೀನಿ.
ಆ ಸಿ ಆ, ಈಗ ಒಳ್ಳೆ ಪಾಯಿಂಟು. ಸಿಒ ದಾಖಲಾತಿ ಕೊಡ್ರಿ ದಾಖಲಾತಿ ಕೊಟ್ಬಿಡಪ್ಪ. ಈಗ ಒಂದ್ ನಿಮಿಷ ದಾಖಲಾತಿಗೆ ಒಂದು ಹತ್ತು ನಿಮಿಷ ಅವಕಾಶ ಕೊಡ್ತೀವಿ, ದಾಖಲಾತಿ ಕೊಟ್ಬಿಡಿ, ಬಂದ್ಬಿಡ್ರಪ್ಪ.
ಈಗ ಅಧ್ಯಕ್ಷರು ಯಾವ ಟೈಮಲ್ಲಿ ನನ್ ಬಾವ ದಾಖಲಾತಿ
ನೀವು ನಿಧಾನಕ್ಕೆ ಮಾತಾಡಿದ್ರೆ ಸಭೆ ಕೇಳಿಸ್ತದೆ.
ವಾ, ಏನ್ ತಮಾಷೆ ಆಡ್ತಾ ಇದ್ದೀರ ನೀವೆಲ್ಲ ಕುತ್ಕೊಂಡೆ?
ಒಂದ್ ನಿಮಿಷ ಗಗನ, ನೀವು ಸ್ಪಷ್ಟವಾಗಿ ಈಗ ಕೇಸ್ ಹೇಳಿದ್ರು ಹಂಗೆ ಹೇಳಿ ಸರ್.
ಗಗನ, ಗಗನ, ಒಂದ್ ನಿಮಿಷ ರೇವಣ್ಣ,
ಒಂದ್ ನಿಮಿಷ ಸಿಒರ ಹುಡುಕಿಸಿ ಕೇಳಿ ಅದನ್ನ ದಾಖಲಾತಿ
ದಯವಿಟ್ಟು ದಯವಿಟ್ಟು ನಾವು ನೀವು ಒಳ್ಳೆಯವರು ಅಂದ್ಬಿಟ್ಟು ನಿಮ್ಗೆ ಇವರು ಸಂಸ್ಕೃತ ಮಾಡ್ತಾ ಇದೀವಿ.
ಒಂದ್ ನಿಮಿಷ.
ನೀವು ನಿಮ್ಮ ಮನೆಯಿಂದ ದುಡ್ಡು ಹಾಕು ತರ್ತದೆ ನಮ್ಗಿಲ್ಲ ಸೊಸೈಟಿಗೆ.
ಒಂದ್ ನಾ ನಾನು ಅದನ್ನ ಹೇಳಿದ್ನ?
ಮಾತು ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ ಮಾತಾ.
ನಾ ಬಡ್ಡಿ ಬಡ್ಡಿ ಉಳ್ಸೋಕ್ಕೋಸ್ಕರ, ಬಡ್ಡಿ ಬಡ್ಡಿ ಉಳ್ಸೋಕ್ಕೋಸ್ಕರ.
ಬೇಡ, ಸುಳ್ಳು. ಧರ್ಮಸ್ಥಳದ ಮಂಜ ಸುಳ್ಳು ಸುಳ್ಳು ಸುಳ್ಳು.
ಸಿಒ ನಿನ್ಗೆ ಹೇಳಿದ್ರು ಮನಸ್ಸಲ್ಲಿ ಅಧ್ಯಕ್ಷರು ಯಾರನ್ನ ಹೇಳಿದ್ರು ಅವ್ರು ಹೇಳಿ. ಒಂದ್ ನಿಮಿಷ.
ಗಗನ, ಒಂದ್ ನಿಮಿಷ.
ಸಿ ಸಿ ಕೊಡೋದು ಬರೀ ಪೆಟ್ರೋಲ್, ಬರೀ ದುಡ್ಡು ಮಾತ್ರ ಕೊಡೋದು.
ಗಗನ, ಒಂದ್ ನಿಮಿಷ ಮಾ
ನೀವು ಮೂರು ಕೋಟಿ ಸಿ ಸಿ ಎಲ್ ಸಾಲ ತಗೊಂಡಿದ್ದೀರಿ.
ಮಾತಾಡಿ ಮಾತಾಡಿ.
ಸಿ ಸಿ ಎಲ್ ಸಾಲದಲ್ಲಿ ಎರಡು ರೀತಿ ಇದೆ, ಮಹಾಸಭೆ ಗೊತ್ತಾಗ್ಲಿ. ರಿಸರ್ವ್ ಫಂಡ್ ಅಲ್ಲಿ ಮಾಡ್ಕೊಂತೀರ, ಒಂದು ಕೋಟಿನ ರಿಸರ್ವ್ ಫಂಡ್ ಮಾಡ್ಕೊಂಡಿದ್ದೀರ. ನಾವು ಯಾವ ಗಂಟೆಲಿ ಯಾವ ಗಂಟೆಲಿ ಯಾವ ತರ ಡ್ರಾ ಮಾಡ್ಕೊಂಡಿದ್ದೀರ ಅಂತ ಹೇಳಿ ಒಂದು ಕೋಟಿ ರಿಸರ್ವ್ ಮಾಡ್ಕೊಂಡಿದ್ದೀರ. ಅದು ಡಿ ಸಿ ಸಿ ಬ್ಯಾಂಕ್ ವ್ಯವಹಾರ ಮಾಡೋರು ಗೊತ್ತು. ಅದನ್ನ ನೀವು ಯೂಸ್ ಮಾಡ್ಕೊಂಡಿರೋದಕ್ಕೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಬಡ್ಡಿ ಕಟ್ಟಿದ್ದೀರಾ. ವಿತ್ ನೀವು ನೋಡ್ರಿ, ನಾನು ಸುಳ್ಳು ಮಾತಾಡ, ನಾನು ತಪ್ಪಾಗಿದ್ರೆ ಬೇಕಾದ್ರೆ ಕ್ಷಮೆ ಕೇಳ್ತೀನಿ.
ತಾಳಿ ತಾಳಿ
ಇಡೀ ಮಹಾಸಭೆ ಇಡೀ ಮಹಾಸಭೆ ಕ್ಷಮೆ ಕೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ
ನಾನು ನನ್ನ ಮಾಹಿತಿ ಏನಾದ್ರು ತಪ್ಪಾಗಿದ್ರೆ ತಿದ್ಕೊತೀನಿ, ಕ್ಷಮೆನೇ ಕ್ಷಮೆನೇ ಕೊಡ್ತೀನಿ ನಾನು.
ಇಲ್ಲ ಇಲ್ಲ, ಸರಿ ಇದೆ, ಸರಿ ಇದೆ, ಕರೆಕ್ಟ್ ಹೇಳಿ, ಕರೆಕ್ಟ್.
ಆ ದುಡ್ಡನ್ನ ಬಿಟ್ಬಿಟ್ಟು ಯಾಕ್ರಿ ಬೇರೆ ಅಧ್ಯಕ್ಷರು ಅಂತ ಹೇಳಲ್ಲ ನಾನು. ನಮ್ಮ ಸಂಸ್ಥೆಗೆ ಯಾಕೆ ಅವಮಾನ ಮಾಡ್ತೀರಿ? ಒಂದು ಕೋಟಿ ರಿಸರ್ವ್ ಐತಲ್ರಿ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಸಾವಿರ, ಒಂದ್ ಲಕ್ಷ ಬೇಕಾದ್ರೆ ಡ್ರಾ ಮಾಡ್ಬೋದು. ಅದನ್ನ ಬಿಟ್ಬಿಟ್ಟು ನಿಮ್ಮ ಮಹಾಸಭೆಗೆ ತಪ್ಪು ಮಾಹಿತಿ ಕೊಡ್ಬೇಕು. ನಾವು ಸುಳ್ಳಲಕ್ಕ ನಡ್ಕೊಂಡ್ ಕೂತಿದೀವಿ. ಒಂದು ತಪ್ಪು ಮಾಡಿದ್ರೆ ಹತ್ತು ತಪ್ಪಾಗಿ ತೆಗಿತೀವಿ. ನಿಮ್ ನಿಮ್ ದುಡ್ಡೇ ಮಡಿಕೊಂಡು ಮಹಾಸಭೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇರೋದು.
ಗಗನ, ಈಗ ಈಗ
ನಿಮ್ ದುಡ್ಡ ಮಡಿಕೊಂಡು ಅಧ್ಯಕ್ಷ
ಗಗನ, ಈಗ ಈಗ ನಮ್ಗೆ ಎಂ ಡಿ
ಹೇಳಿ ಹೇಳಿ.
ಒಂದ್ ನಿಮಿಷ ಮಾತಾಡಕ್ ಬಿಡು ಜಗಣ್ಣ, ಒಂದ್ ನಿಮಿಷ ಉತ್ತರ ಕೊಡ್ಲಿ.
ನಮ್ಗೆ
ದಯಮಾಡಿ ಯಾರು ಮಾತಾಡೋದು ಬೇಡ.
ಒಂದ್
ಈಗ ಎಂ ಡಿ ಸಿ ಇತರ ವಿಚಾರಕ್ಕೆ, ಈಗ ಬಟ್ಟೆ ಅಂಗಡಿಗೆ ಆಗ್ಲಿ, ಈಗ ಪೆಟ್ರೋಲ್ ಬಂಕ್ಗೆ ಆಗ್ಲಿ, ನಮ್ಗೆ ಡಿ ಸಿ ಸಿ ಬ್ಯಾಂಕ್ ಕೊಡಲ್ಲ. ನಾವು ಸಂಪೂರ್ಣವಾಗಿ ಎರಡೂವರೆ ಕೋಟಿ ಬಳಸ್ಕೊಂಡ್ರೆ ಮಾತ್ರ ಕಮಿಟ್ಮೆಂಟ್ ಚಾರ್ಜಸ್ ಇಲ್ಲ. ನಾವು ಬಳಸ್ಕೊಂಡಿಲ್ಲ ಅಂದ್ರೆ ಮಾತ್ರ ಕಮಿಟ್ಮೆಂಟ್ ಚಾರ್ಜಸ್ ಆಗುತ್ತೆ. ಅದು ಅದೊಂದು ಈಗ ಒಪ್ಪಂದ ಮಾಡ್ಕೊಂಡು
ಮಾತ್ರ ನೋಡು, ತಲೆ ಹೊಡೆದಂಗೆ ಹೇಳ್ತಾ ಇದ್ದೀನಿ ನೀನು ಪುಣ್ಯಾತ್ಮ. ಹಾ, ಇದು ಮಾತ್ರ ಅಧ್ಯಕ್ಷರ ಹತ್ರ ಹತ್ತು ಲಕ್ಷ ಇಸ್ಕೊಂಡೆ ಕೊಡ್ತೇನೆ, ತಗ ದಾಖಲಾತಿ ತಗಬ.
ಅದಕ್ಕೆ ಹೇಳಪ್ಪ.
ಅಂದ್ರೆ ಸರ್, ಅವರು ಈಗ ಅಮೌಂಟ್ ಈಗ ಅಮೌಂಟ್ ಸರ್.
ಏ, ಯಾವ್ದು ಬೇಕು ಒಳ್ಳೇದು ಅದೇ ಹೇಳು. ಒಳ್ಳೇದು ಯಾವ್ದು ಬೇಕು ನಿನಗೆ ನಿಪುಣವಾಗಿ ಹೇಳ್ಬಿಡ್ತೀಯಾ? ಅಧ್ಯಕ್ಷರು ಬಾಯ್ಬಿಟ್ಟು ಹೇಳ್ತಾವ್ರೆ ಹತ್ತು ಇಪ್ಪತ್ತು ತಗಬಪ್ಪ ದಾಖಲಾತಿ ತಗ.
ಹೌದು ಹೌದು, ಸತ್ಯ.
ನಿನ್ನ ಸಸ್ಪೆಂಡ್ಗೆ ಮಹಾಸಭೆ ಕೇಳ್ಬೇಕಾಯ್ತದೆ. ಹತ್ತು ನಿಮಿಷದೊಳಗೆ ಅದು ಉಳ್ಸ್ಕೊಂಡು ತಗೋಪ್ಪ, ತಗೊಂಡೀಗ ಅಧ್ಯಕ್ಷರಿಗೆ ಯಾಕೆ ಇದು ಮಾಡ್ತೆ?
ಸರ್, ಈಗ ಚೆಕ್ ಈಗ ಚೆಕ್
ಏ ಅಧ್ಯಕ್ಷರು, ಪಾಪ ಅಧ್ಯಕ್ಷರು ಸಂಸ್ಥೆ ಒಳ್ಳೇದು ಮಾಡಿ ಕೆಟ್ಟ ಹೆಸರು.
ಸರ್, ಚೆಕ್ ಮೂಲಕ ಕೊಟ್ಟಿಲ್ಲ ಸರ್. ಆ ಬ್ಯಾಂಕ್ಗೆ ನಮ್ಮ ಸಂಘದ ಹೆಸರು ಜಮಾ ಮಾಡಿರೋ.
ಸಿಒ ಕಳಪ, ಒಂದ್ ನಿಮಿಷ ಅಣ್ಣ, ಮಹಾಸಭೆ ಕೇಳ್ಕೊಂಡು ಮಹಾಸಭೆಯಲ್ಲಿ ಇನ್ನು ಹತ್ತು ನಿಮಿಷ ಟೈಮು. ಅವ್ರು ಕೊಡಲಿಲ್ಲ ಅಂದ್ರೆ ಆಕ್ಷನ್ ಯಾರೋ ತಗೊಳ್ಳೋದು. ಒಪ್ಪಿಯಪ್ಪ, ಎಲ್ಲ ಚಪ್ಪಾಳೆ ತೆಗೆದು ಮುಂದೆ ಸುಮ್ಮನೆ ಯಾಕೆ ಬಂದ? ಹತ್ತು ನಿಮಿಷ ಟೈಮ್ ಕಣಪ್ಪ, ಯಾವ ತಂದು ಕೊಡು, ನೀವು ಮಾಡು. ಯಾಕೆ
ನಿಮ್ಮ ಮಕ್ಕಳು ಬಂದು ಅದು ಕ್ಲಿಯರ್ ಮಾಡ್ತೀವಿ. ಅದಕ್ಕೆ ಇದು ಮಾಡಬೇಕು ನೀವು. ನಿಮ್ಮಿಂದ ಸಂಬಳ ತೆಗಿತಾ ಇದ್ದೀವಿ, ಎಲ್ಲ ಕೊಟ್ಟು ಕೊಡ್ಬೇಕು ನಾವು. ಈಗ ಬೇರೆ ಡೈರೆಕ್ಟ್ ಅಧ್ಯಕ್ಷ ಕೊಡ್ತೇವೆ. ಕಾರಣ ನೀವು ಮಾಡಿರೋ ತಪ್ಪಿಗೆ ಅವ್ರು ಮಾಡಿದ್ರೆ ಅವ್ರು ಮಾಡೋದು ಅಂತ ಹೇಳಿದ್ರೆ, ಇವರೆಲ್ಲ ತಪ್ಪಡಿ ಇವ್ರು ಮಾಡೋದು ಅಂತ ಹೇಳಿದ್ರೆ ನೀವು ಮಾಡೋದು ಅಂತ ಹೇಳ್ತಾನೆ.
ಈಗ ಗ್ರಾಮ ಗ್ರಾಮ ನೆಕ್ಸ್ಟ್ ಅದು ಗ್ರಾಮ ವಯಸ್ಸಲ್ಲಿ
ಏನ್ ಏನ್ ಗಮನ ಹರಿಸ್ತಾ ಇದ್ದೀರಿ? ಒಂದ್ ತಿಂಗಳು ಒಂದ್ ತಿಂಗಳು ಕೆಲಸ ಕೊಡ್ತೀರ ನೀವು? ಏನ್ ಗಮನ ಹರಿಸ್ತಾ ಇದ್ದೀರಿ ನೀವು? ಕೆಲಸ ಕೊಡ್ತೀರ ಯಾವ ರೀತಿ ಸಿಕ್ತಿ ನಿಮ್ಗೆ? ಅಡಿ ಕೊಡ್ತೀವಿ ಕೊಡ್ತೀವಿ ನೀವು. ಇಂಟರ್ನಲ್ ಆಡಿಟರ್ ನೀವು ಇವರೆಲ್ಲ ಚರ್ಚೆ ಆಗಿರೋದು. ಇಂಟರ್ನಲ್ ಆಡಿಟರ್ ಪ್ರತಿ ತಿಂಗಳು ನೋಡ್ಬೇಕು. ಎರಡು ತಿಂಗಳು ಸತ್ಯ, ಮೂರು ತಿಂಗಳು ಸತ್ಯ. ಪ್ರತಿ ತಿಂಗಳು ನೋಡಿದ್ರೆ ಇಂಟರ್ನಲ್ ಆಡಿಟರ್ ಅದು. ಮೂರು ತಿಂಗಳು ಸತಿ ನೋಡ್ತಾರೆ ತಿಂಗಳು ನಿಮಗೆ ಪ್ರತಿ ತಿಂಗಳು ಗಮನ ಗಮನಿಸ್ಬೇಕಾಯ್ತು. ಇದನ್ನ ಗಮನ ಇಟ್ಕೊಂಡ್ರೆ ಪ್ರತಿ ತಿಂಗಳ ಇಂಟರ್ನಲ್ ಆಡಿಟರ್ ಅಂದ್ರೆ ಪ್ರತಿ ತಿಂಗಳು ನೋಡ್ಬೇಕಾದ ಕರ್ತವ್ಯ.
ಆಯ್ತು
ಮೂರು ತಿಂಗಳಿಗೆ, ಎರಡು ತಿಂಗಳಿಗೆಲ್ಲ ಎಲ್ಲರೂ ಕೇಳ್ತಕ್ಕಂಥ ಇದು ಆಸ್ತಿ ನಮ್ದು, ನಮ್ಮ ನಮ್ಮ ಸಂಘದ್ದು, ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋ ಪರಿಚಯ ಪ್ರತಿಯೊಬ್ಬರು ಇರಬೇಕು.
ಆಯ್ತು.
ಯಾರು ಕೆಲಸ ಮಾಡಿದ್ದೀರ ಕಿತ್ತಾಕಿ ಕಿತ್ತು ಬಿಸಾಕಿ ಅವ್ರನ್ನ. ಯಾರು ಮಾಡಿದ್ರು ಯಾರು ಅವ್ರು ಇವ್ರು ಮನೆ ಮಾಡಿದ್ರೆ ತಲೆ ಕೆಳಗೆ ಕಿತ್ತು ಬಿಸಾಕಿ ಹಾಕಿ ಕಳ್ಸಿ ಮನೆಗೆ. ಐದು ಕಿಲೋ ಆರು ಕಿಲೋ ತರ್ತಾರಲ್ಲ ಒಬ್ಬೊಬ್ರು, ಅವತ್ತು ಕಂಟ್ರೋಲ್ ಮಾಡಿ. ಆ ಕಂಟ್ರೋಲ್ ಮಾಡಿದ್ರೆ ಖಾಲಿ ಅಂದ್ರೆ ಅದು ಸರಿ ಐತೆ.
ನಿಮ್ಮಲ್ಲಿ ನಮಗೆ ಯಾವುದೇ
ನಾನು ಹೇಳ್ತೀನಿ, ನೀವು ಹೇಳಿ. ಅದು ನಾವು ನಾನು ಹೇಳ್ತೀನಿ, ನೀವು ಹೇಳ್ಬಾರ್ದು, ನಾನು ಹೇಳ್ತೀನಿ.
ಅಲ್ಲ, ಇದೊಂದು ಕೇಳ್ತಾವನೆ. ಅದೇ ಎಂಟು ಕಿಲೋ, ಒಂಬತ್ತು ಕಿಲೋ, ಹತ್ತು ಕಿಲೋ ತರ್ತಾರಲ್ಲ, ಔಷಧಿ ಕಂಟ್ರೋಲ್ ಮಾಡ್ತೀವಿ.
ಎಲ್ರಿಗೂ ಆಯ್ತಲ್ಲ? ಆಯ್ತು. ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಬಹಳ ತುಂಬಾ ಆರೋಗ್ಯಕರವಾಗಿ ಚರ್ಚೆ, ಬಹುಶಃ ಐದು ವರ್ಷದಲ್ಲಿ ಇದೇ ಹೆಚ್ಚು ಸಮಯ ತಗೊಂಡು ಆರೋಗ್ಯಕರವಾಗಿ ಚರ್ಚೆ ನಡೆದಂತ ಸಭೆ. ಪ್ರಾಮಾಣಿಕವಾಗಿ ಹೇಳ್ತೀನಿ, ಐದು ವರ್ಷ ಪೂರ್ಣ ಜವಾಬ್ದಾರಿಯನ್ನ Pandavapura T A P C M S ಅಧ್ಯಕ್ಷನಾಗಿ ನಾವು ಕೆಲಸ ಮಾಡಿದ್ವಿ. ಎಲ್ಲ ನಮ್ಮ ಆಡಳಿತ ಮಂಡಳಿ ಸದಸ್ಯರ ಒಂದು ಸಹಕಾರದೊಂದಿಗೆ, ದೊಡ್ಡಣ್ಣ ಇದ್ರು, ಜಯಣ್ಣ ಇದ್ರು, ಆರ್ ಕೆ ಅಣ್ಣ ಇದ್ರು, ಪುಷ್ಪಮ್ಮಣ್ಣ ಬಂದಿಲ್ಲ, ಎಲ್ಲ ಶ್ರೀಕಾಂತಣ್ಣ, ಎಲ್ಲ ನಮ್ಮ ಕಿಟ್ಟಿ ಬಾಬು ಅವರು, ಎಲ್ಲ ನಮ್ಮ ಸದಸ್ಯರುಗಳ ಒಂದು ಸಹಕಾರದೊಂದಿಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನಮ್ಮ ಸಂಸ್ಥೆಯಲ್ಲಿ ಆಗಿವೆ. ನೂರು ನೂರೊಂದು ಭಾಗ ನಾವು ಸರಿ ಅಂತ ಹೇಳಲ್ಲ, ಒಂದು ಎಪ್ಪತ್ತು ಎಪ್ಪ ಎಪ್ಪತ್ತೈದು ಭಾಗ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಮೊದಲನೇದಾಗಿ ಮೊದಲನೇ ವರ್ಷದಲ್ಲೇ ಒಂದು ಇಡೀ ಒಂದು ಪಾಂಡವಪುರ ಟೌನ್ನಲ್ಲಿ ಯಾವುದೇ ಸರ್ಕಾರಿ ಕಚೇರಿ ನೋಡಿದ್ರು ಆ ಎಲ್ಲೂ ಸಿಗಲ್ಲ, ಅಷ್ಟು ಹೈಟೆಕ್ ಆಗಿ ನಾವು ಕಚೇರಿ ಮಾಡಿದ್ವಿ. ನಮ್ಮ ದೊಡ್ಡಣ್ಣ ಒಂದು ಬಹಳ ಬಹಳ ಮುಖ್ಯವಾದಂಥ ಪಾತ್ರ ವಹಿಸಿದ್ರು.
ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಮಾಡಿದ್ರು, ವಾಟರ್ ಪ್ಲಾಂಟ್ ಮಾಡಿದ್ರು, ಆಫೀಸ್ ಸೆಕ್ಷನ್ ಮಾಡಿದ್ರು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಿದ್ರು, ಹಿಂದ್ಗಡೆ ಅಡುಗೆ ಮನೆ ಮಾಡಿದ್ರು, ಸಿ ಸಿ ಎಲ್ ಲೋನ್ ಕಡಿಮೆ ಮಾಡಿದ್ರು, ಬ್ಯಾಂಕಿಂಗ್ ಸೆಕ್ಷನ್ ಅಲ್ಲಿ ಡೆಪಾಸಿಟ್ ಕಡಿಮೆ ಮಾಡಿದ್ರು. ಇಷ್ಟೆಲ್ಲ ಕೆಲಸ ಮಾಡಿದೀವಿ. ಇದಕ್ಕೆಲ್ಲ ನಾನೊಬ್ಬನೇ ಮಾಡಲ್ಲ ಅಂತ ಹೇಳಿದ್ರೆ ತಮ್ಮೆಲ್ಲ ನಮ್ಮೆಲ್ಲ ಷೇರುದಾರರುಗಳ ಬಂಧುಗಳು ಅವರ ಸಹಕಾರದೊಂದಿಗೆ, ಎಲ್ಲ ಪಕ್ಷದ ಮುಖಂಡರುಗಳು ಅವರ ಸಹಕಾರದೊಂದಿಗೆ ಇವತ್ತು Pandavapura T A P C M S ಒಂದು ಅಭಿವೃದ್ಧಿ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಹಂಗಾಗಿ ಹಂಗಾಗಿ ಎಲ್ರಿಗೂ ವೈಯಕ್ತಿಕವಾಗಿ, ಆಡಳಿತ ಮಂಡಳಿ ಪರವಾಗಿ, ಎಲ್ಲ ನೌಕರ ವರ್ಗದವರ ಪರವಾಗಿ, ಮಾನ್ಯ ಮುಖ್ಯವಾಗಿ ನಮ್ಮ ಷೇರುದಾರ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಮಾತು.